ಬಯಸ್ತಾ ಇದ್ದೇನೆ. ಇವತ್ತು ನನಗೆ ಈ ತಮ್ಮ ಎದುರಿಗೆ ನಿಂತು ಮತ ಕೇಳ್ತಕ್ಕಂಥ ಒಂದು ನೈತಿಕವಾಗಿರ್ತಕ್ಕಂಥ ಹಕ್ಕಿದೆ. ಆದ್ರೆ ಬಿಜೆಪಿ ಅಭ್ಯರ್ಥಿಗೆ ಯಾವುದೇ ನೈತಿಕವಾಗಿರ್ತಕ್ಕಂಥ ಹಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆ ನನಗೆ ಅಧಿಕಾರ ಇದೆ ಅಂತ ಕೇಳಿದ್ರೆ, ಸನ್ಮಾನ್ಯ MB Patil ಸಾಹೇಬರು ಈ ಭಾಗದಲ್ಲಿ ಅವಿರತವಾಗಿ ಒಂದು ದೊಡ್ಡ ಮಟ್ಟದ ಬದಲಾವಣೆಯನ್ನು ಮಾಡಿ, ಅಭಿವೃದ್ಧಿಯನ್ನು ಮಾಡಿ, ಈ ಭಾಗಕ್ಕೆ ಸೇವೆಯನ್ನು ಮಾಡಿದ್ದಾರೆ. ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಆಧಾರದ ಮೇಲೆ ನಾನು ತಮ್ಮಲ್ಲಿ ಕೈ ಮುಗಿದು ಮತವನ್ನ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಅಂತಕ್ಕಂಥ ಮೋದಿ ಅವರು ಹೇಳ್ತಕ್ಕಂಥದ್ದನ್ನು ನೋಡಿದ್ರೆ, ಬಹುಶಃ ಈ ರಾಜ್ಯದಲ್ಲಿ ಅಮಿತ್ ಶಾ ಅವರು ಒಂದು ಮಾತನ್ನ ಹೇಳಿದ್ರು. ಏನಂದ್ರೆ, ಎಲ್ಲಾ ಹಾಲ್ ಮತ ಸಮಾಜದ ಜನ ಸಿದ್ದರಾಮಯ್ಯ ಸಾಹೇಬರು ಹಿಂದಿದ್ದಾರೆ, ಅದಕ್ಕೆ ಹಾಲ್ ಮತ ಸಮಾಜದವರಿಗೆ ಯಾರಿಗೂ ಕೂಡ ಟಿಕೆಟ್ ಕೊಡೋದು ಬೇಡ ಅಂತ ಹೇಳಿ. ಅಂದ್ರೆ ಹಾಲ್ ಮತ ಸಮಾಜದವರು ನಮಗ್ ಬೇಡ ಅಂತಕ್ಕಂಥ ಒಂದು ಸಂದೇಶವನ್ನ ಅವರು ಅಮಿತ್ ಶಾ ಅವರು ಕಳಿಸಿದ್ರು. ಆಮೇಲೆ ಇಲ್ಲಿಯ ಸಂಸತ್ ಸದಸ್ಯರು ಬಂಜಾರ ಸಮಾಜ ವೋಟ್ ಹಾಕುವ ಅಗತ್ಯ ಇಲ್ಲ, ಅವ್ರು ಯಾರಿಗಾರ ವೋಟ್ ಹಾಕೊಳ್ಳಿ, ನನಗೇನು ವೋಟ್ ಹಾಕೋದು ಬೇಡ ಅಂತ ಹೇಳಿ ತಮ್ಮನ್ನ ತಿರಸ್ಕಾರ ಮಾಡಿದ್ರು. ಹೀಗೆ ಬೇರೆ ಬೇರೆ ರಾಜ್ಯದಲ್ಲಿ ಪ್ರತಿಯೊಂದು ಜನಾಂಗ, ಜಾತಿ ಜನಾಂಗವನ್ನ ದೂರ ಮಾಡ್ತಕ್ಕಂಥ ಬಿಜೆಪಿ ಅವರು ಯಾವ ರೀತಿಯಾಗಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸನ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನ ತಾವು ನೋಡ್ಬೇಕಾಗ್ತಾ ಇದೆ. ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ. ಕಳೆದ 2023ರ ಪೂರ್ವದಲ್ಲಿ ನಮ್ಮ ರಾಜ್ಯದ ಎಲ್ಲಾ ನಾಯಕರು, ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಕೇಂದ್ರ ನಮ್ಮ ವರಿಷ್ಠರಾಗಿರ್ತಕ್ಕಂಥ ಸನ್ಮಾನ್ಯ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ಪ್ರಿಯಾಂಕಾ ಮೇಡಮ್ ರವರು, ಸೋನಿಯಾ ಗಾಂಧೀಜಿ ಅವರು ಎಲ್ಲರೂ ಕೂಡ ಒಂದು ವಾಗ್ದಾನವನ್ನ ಮಾಡಿದ್ರು. ನಾವು ಅಧಿಕಾರಕ್ಕೆ ಬಂದ್ರೆ 5 ಗ್ಯಾರಂಟಿಗಳನ್ನ ಈ ರಾಜ್ಯದ ಜನತೆಗೆ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆರ್ಥಿಕವಾಗಿ ದೊಡ್ಡ ಕಠಿಣವಾಗಿರ್ತಕ್ಕಂಥ ಕಾರ್ಯಕ್ರಮಗಳು, ತಮ್ಮೆಲ್ಲರ ಆಶೀರ್ವಾದದಿಂದ 136 ಸ್ಥಾನಗಳನ್ನ ಪಡೆದಂತ congress ಪಕ್ಷ ಅಧಿಕಾರಕ್ಕೆ ಬಂದು ಕೇವಲ 8 ತಿಂಗಳ ಅವಧಿಯಲ್ಲಿ ಈ ಎಲ್ಲ 5 ಗ್ಯಾರಂಟಿಗಳನ್ನ ತಮಗೆ ಮುಟ್ಟಿಸ್ತಕ್ಕಂಥ ಕೆಲಸ ಇಡೀ ಭಾರತ ದೇಶದಲ್ಲಿ ಯಾವುದೇ ರಾಜ್ಯ ಸರ್ಕಾರದಿಂದ ಮಾಡಲಿಕ್ಕೆ ಆಗದೆ ಇರತಕ್ಕಂಥ ಕಾರ್ಯಕ್ರಮದು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಅವರ ನೇತೃತ್ವ ಸರ್ಕಾರದ ಎಲ್ಲ ಗ್ಯಾರಂಟಿಗಳನ್ನ ತಮಗೆ ಮುಟ್ಟಿಸಿರ್ತಕ್ಕಂಥದ್ದು. ನಾನು ಹೆಚ್ಚಿಗೆ ಮಾತನಾಡದೆ ಎಲ್ಲ ವಿಷಯಗಳನ್ನ ಸನ್ಮಾನ್ಯ MB Patil ಸಾಹೇಬರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಆದ್ರೆ ಒಂದು ವಿಷಯವನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇಲ್ಲಿಯ ಲೋಕಸಭಾ ಸದಸ್ಯರ ಕೆಲಸ ಏನಂತ ಹೇಳಿದ್ರೆ, ನಮ್ಮ ಜಿಲ್ಲೆಯ ಸಮಗ್ರ ಜ್ವಲಂತ ಸಮಸ್ಯೆಗಳನ್ನ ತೆಗೆದುಕೊಂಡು ಲೋಕಸಭೆಯಲ್ಲಿ ಮಾತನಾಡಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡಿಸ್ತಕ್ಕಂಥ ಒಂದು ಜವಾಬ್ದಾರಿಯುತ ಕೆಲಸ ಅವರು ಮಾಡಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೆ ಯಾವುದೇ ಇವತ್ತು ನೀರಾವರಿ ಸಮಸ್ಯೆ ಆಗಿರ್ಬೋದು, ಇವತ್ತು ಆಲ್ಮಟ್ಟಿ 524.6ಕ್ಕೆ ಎತ್ತರಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಗೆಜೆಟ್ ನೋಟಿಫಿಕೇಶನ್ ಆಗಬೇಕು. ಹಲವಾರು ವರ್ಷದಿಂದ ಅದು ಪೆಂಡಿಂಗ್ ಇದೆ. ಅದ್ರ ಬಗ್ಗೆ ಇವತ್ತು ಲೋಕಸಭೆಯಲ್ಲಿ ಹೋರಾಟ ಮಾಡಲಿಲ್ಲ, ಅದು ಇಲ್ಲಿವರೆಗೂ ಕೂಡ ಪೆಂಡಿಂಗ್ ಇದೆ. ಪ್ರವಾಸೋದ್ಯಮ ಆಗಿರ್ಬೋದು, ವಿಮಾನಯಾನದ ಕೆಲಸ ಆಗಿರ್ಬೋದು, ಇವತ್ತು ಯಾವುದರಲ್ಲಿ ಕೂಡ ಅವರು ಕೆಲಸ ಮಾಡಲಿಕ್ಕೆ ಆಗ್ಲಿಲ್ಲ. ಇವತ್ತು ತಮ್ಮ ಅಭಿವೃದ್ಧಿ ನಿಧಿಯಲ್ಲಿ ವಿಶೇಷವಾಗಿ ಒಂದೇ ಒಂದು ಗ್ರಾಮಕ್ಕೆ ಕಳೆದ 15 ವರ್ಷದಿಂದ ಒಂದೇ ಒಂದು ಗ್ರಾಮಕ್ಕೆ ಭೇಟಿ ಕೊಡದೇ ಇರತಕ್ಕಂಥ ಕೆಲಸ ಅವರು ಕೂಡ ಮಾಡಲಿಲ್ಲ. ಅದು ಹೋಗ್ಲಿ, ಕರೋನಾದಂತ ಒಂದು ಗಂಭೀರ ಪರಿಸ್ಥಿತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಾವಿರಾರು ಜನ ಬಲಿಯಾದ್ರು. ಕರೋನಾ ರೋಗಕ್ಕೆ ತುತ್ತಾಗಿ ಅನೇಕ ಯುವಕರು, ವೃದ್ಧರು, ತಾಯಂದರು ಅನೇಕ ಜನ ಬಲಿಯಾದ್ರು. ಅವರಿಗೆ ಮನೆಗೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಕೂಡ ಅವರು ಮಾಡ್ಲಿಲ್ಲ. ಅವ್ರು ಇವತ್ತು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಪಕ್ಷದ ಎಲ್ಲಾ ಮುಖಂಡರಿಗೆ ಫೋನ್ ಮಾಡಿ ಇದೊಂದ್ಸಲ ಕೊನೆಯದಿದೆ, ನನಗೆ ಮತ ಹಾಕ್ರಿ ಅಂತ ಹೇಳಿ ಬಿಜೆಪಿ ಅವ್ರಿಗೆ ಹೇಳ್ತಾ ಇಲ್ಲ, ನಮ್ಮ ಪಕ್ಷದ ಮುಖಂಡರು ಎಲ್ಲರಿಗೂ ಕೂಡ ಫೋನ್ ಮಾಡ್ತಾ ಇದ್ದಾರೆ. ಆ ಫೋನ್ಗಳಿಗೆ ಯಾರು ಕೂಡ ಕಿವಿ ಕೊಡಬಾರ್ದು ಅಂತ ಹೇಳಿ ನಿಮ್ಮ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಅನೇಕ ಜನರಿಗೆ ಫೋನ್ ಮಾಡಿದ್ದಾರೆ. ಬಹುಶಃ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ನಮ್ಮ ಪಕ್ಷದವರಿಗೆ, ಬಿಜೆಪಿ ಅವರು ಹೇಳ್ತಾ ಇಲ್ಲ, ನಮ್ಮ ಪಕ್ಷದ ಅನೇಕ ಮುಖಂಡರಿಗೆ ಫೋನ್ ಮಾಡಿ ಇವತ್ತು ಇದು ಕೊನೆಯ ಚುನಾವಣೆ ಇದೆ, ಇವತ್ತು ನನಗೊಂದು ಅವಕಾಶ ಕೊಡ್ರಿ ಅಂತ ಹೇಳಿ. ಆದ್ರೆ ಇನ್ನೊಮ್ಮೆ ಹೇಳ್ತಾರೆ, ನನ್ನ ಮೋತಿ ನೋಡಿ ಯಾರು ಈ ಜಿಲ್ಲಾದಾಗ ಓಟ್ ಹಾಕಂಗಿಲ್ಲ, ಮೋದಿ ಅವರ ಮೋತಿ ನೋಡಿ ಓಟ್ ಹಾಕ್ತಾರಂತೆ. ಅತ್ತೊಂದು ಮುಖಗೇಡಿ ಆಗಿರ್ತಕ್ಕಂಥ ಸಂಸದರನ್ನ ನೀವು ಯಾಕೆ ಆರಿಸಿ ಕಳಿಸ್ತೀರಿ ಅಂತಕ್ಕಂಥದನ್ನ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಮೋದಿ ಅವರು ಕೂಡ ಏನ್ ಮಾಡಲಿಲ್ಲ. ಅಧಿಕಾರಕ್ಕೆ ಬರೋಕ್ಕಿಂತ 10 ವರ್ಷ ಮೊದಲು ಈ ದೇಶದ ಜನತೆ ಅನೇಕ ವಾಗ್ದಾನಗಳನ್ನ ಮಾಡಿದ್ರು. ರಾಷ್ಟ್ರ ಮಟ್ಟದಲ್ಲಿ ಒಂದು ಕನಸನ್ನ ಕಟ್ಟಿದ್ರು. ಜನ ಅವರ ಮಾತಿಗೆ ಮರಳಾಗಿ ನಮ್ಮ ಯುವ ಜನಾಂಗ, ನಮ್ಮ ಪಕ್ಷದ ಯುವಕರು ಕೂಡ ನಮ್ಮನ್ನು ವಿರೋಧ ಮಾಡತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇವತ್ತು ಎಲ್ಲಾ ದೇಶದಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನ ಕೊಡ್ತೇವೆ ಅಂತಕ್ಕಂಥದನ್ನ ಹೇಳಿದ್ರು. ಆದ್ರೆ ಇವತ್ತಿಗೂ ಕೂಡ ಒಂದೇ ಒಂದು ಉದ್ಯೋಗ ಕೊಡ್ಲಿಕ್ಕೆ ಅವರಿಂದ ಸಾಧ್ಯ ಆಗ್ಲಿಲ್ಲ. ಇರ್ತಕ್ಕಂಥ ಉದ್ಯೋಗ ಕರೋನಾ ಸಂದರ್ಭದಲ್ಲಿ ಅನೇಕ ಉದ್ಯೋಗಗಳನ್ನ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯ್ತು. ಇದ್ದಂತ ಉದ್ಯೋಗಗಳನ್ನ ಕಳೆದುಕೊಳ್ತಕ್ಕಂಥ ಪರಿಸ್ಥಿತಿ, ಹೊಸ ಉದ್ಯೋಗ ಸೃಷ್ಟಿ ಆಗ್ಲಿಲ್ಲ. ಮತ್ತು ರೈತರಿಗೆ ಆದಾಯವನ್ನು ದ್ವಿಗುಣ ಮಾಡ್ತೇವೆ, ಬೆಳೆದಂತ ಬೆಲೆಗೆ ಬೆಂಬಲ ಬೆಲೆ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಇವತ್ತು ಹರಿಯಾಣ, ಮತ್ತು ಪಂಜಾಬ್ ಮತ್ತು ಬಿಹಾರದ ಅನೇಕ ಸಾವಿರಾರು ರೈತರು ಇವತ್ತು ಸರ್ಕಾರ ವಿರುದ್ಧ ಇವತ್ತು ಚಳವಳಿಯನ್ನ ಮಾಡ್ತಾ ಇದ್ದಾರೆ. ಬೆಂಬಲ ಬೆಲೆಯನ್ನು ಕೊಡಿ, ನಾವು ಏನ್ ಬೆಳಿತೀವಿ ಅದಕ್ಕೆ ಬೆಲೆಯನ್ನ ನಿಗದಿ ಮಾಡಿ ಅಂತ ಹೇಳಿ ಇವತ್ತು ಮೂರು ರಾಜ್ಯದ ಇವತ್ತು ಜನ ರೈತರು ಇವತ್ತು ನಿರಂತರವಾಗಿ ಕೇಂದ್ರ ಸರ್ಕಾರ ವಿರುದ್ಧ ಚಳವಳಿಯನ್ನು ಮಾಡ್ತಾ ಇದ್ದಾರೆ. ಆ ರೈತರ ಮೇಲೆ ಗುಂಡು ಹಾಕ್ತಕ್ಕಂಥ, ರೈತರ ಮೇಲೆ ನೀರಿನ ಗ್ಯಾಸ್ ಅನ್ನ ಪ್ರಯೋಗ ಮಾಡ್ತಕ್ಕಂಥ ಕೆಲಸ, ರೈತರನ್ನ ಹದ್ದು ಬಸ್ತಲ್ಲಿ ಇಡ್ತಕ್ಕಂಥ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಾವು ನಮ್ಮ ಪಕ್ಷ ನುಡಿದಂತೆ ನಡೆದಿದ್ದೇವೆ. ಸಿದ್ದರಾಮಯ್ಯ ಸಾಹೇಬರು, MB Patil ಸಾಹೇಬರು 2013ರಿಂದ 18ರವರೆಗೆ ಒಂದು ಐತಿಹಾಸಿಕ ಒಂದು ಕೆಲಸಗಳನ್ನ ಈ ರಾಜ್ಯದಲ್ಲಿ ಮಾಡಿದ್ದಾರೆ. ಯಾರೇ ಮಾಡದೇ ಇರತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ಈ ರಾಜ್ಯದಲ್ಲಿ ಮಾಡಿದ್ದಾರೆ. ಇವತ್ತು ನಾನೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ, ಜಿಗಜಿಣಗಿ ಅವರ ಮಾತಿಗೆ ಯಾರೂ ಕೂಡ ಮರಳಾಗಬಾರ್ದು. ದಯವಿಟ್ಟು ನಾನು ಕೂಡ ನಿಮ್ಮದೇ ಮತಕ್ಷೇತ್ರದವನು ಇರೋದ್ರಿಂದ, ನಾನು ಪಕ್ಕದ ಗ್ರಾಮದವನು ಇರೋದ್ರಿಂದ, ನಿಮ್ ಜೊತೆ ಇರೋದ್ರಿಂದ ದಯವಿಟ್ಟು ಜಿಗಜಿಣಗಿ ಅವರು ಇಲ್ಲಿ ಮೆಟ್ ಮಾಡಿದ ಅಂತ ಹೇಳಿ ಯಾರು ಕೂಡ ಲಕ್ಷ್ಯ ಮಾಡಬಾರ್ದು. ಇವತ್ತು ದಯವಿಟ್ಟು ಇದೊಂದು ಅವಕಾಶವನ್ನ ನನಗೆ ಮಾಡಿಕೊಡ್ಬೇಕು. ನಿಮ್ಮೆಲ್ಲರ ಆಶೋತ್ತರಗಳನ್ನ, ಜಿಲ್ಲೆಯ ಎಲ್ಲ ಸಮಸ್ಯೆಗಳನ್ನು ಲೋಕಸಭೆಯಲ್ಲಿ ಕರಾರುವಾಕ್ಕಾಗಿ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ನಿಮ್ಮ ಪರವಾಗಿ ನಾನು ಮಾಡ್ತೇನೆ ಅಂತಕ್ಕಂಥ ಭರವಸೆಯನ್ನ ನಿಮಗೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಕಳೆದ 30 ವರ್ಷದಲ್ಲಿ ಚಿಕ್ಕೋಡಿಯಿಂದ 3 ಸಲ, Bijapur ಜಿಲ್ಲೆಯಿಂದ 3 ಸಲ, 6 ಸಲ ಆಯ್ಕೆಯಾಗಿರ್ತಕ್ಕಂಥ ಜಿಗಜಿಣಗಿ ಅವರು ಒಂದು ಇತಿಹಾಸ ಸೃಷ್ಟಿ ಮಾಡಿದ್ದಾರೆ, ದೊಡ್ಡ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಏನ್ ಇತಿಹಾಸ ಅಂತ ಕೇಳಿದ್ರೆ, 30 ವರ್ಷದಲ್ಲಿ ಒಂದೇ ಒಂದು ಎದ್ದು ನಿಂತು ಪ್ರಶ್ನೆ ಕೇಳದೆ ಇರತಕ್ಕಂಥ ಇತಿಹಾಸ ನಿರ್ಮಾಣ ಮಾಡಿದ್ದಾರೆ. ಅಂತವ್ರನ್ನ ನೀವು ಆರಿಸಿ ಕಳಿಸ್ಬೇಕಾದಂತ ಭಾಗ್ಯದೆ ಅಂತಕ್ಕಂಥದ್ದನ್ನು ತಾವು ವಿಚಾರ ಮಾಡಬೇಕಾಗ್ತಾ ಇದೆ. ನನ್ನ ಬೆನ್ನಿಗೆ ಸನ್ಮಾನ್ಯ MB Patil ಅವರ ಆಶೀರ್ವಾದ ಇದೆ, ಅವರ ಮಾರ್ಗದರ್ಶನ ಇದೆ. ಅವರು ಏನು ಹೇಳ್ತಾರೆ, ಬಹುಶಃ ಬರತಕ್ಕಂಥ ದಿನಮಾನದಲ್ಲಿ ಅವರೆಲ್ಲ ಜವಾಬ್ದಾರಿ ತೆಗೆದುಕೊಂಡು ಕೆಲಸ ಮಾಡ್ತಾರೆ. ಅವ್ರು ಏನ್ ಮಾರ್ಗದರ್ಶನ ಕೊಡ್ತಾರ ಕೆಲಸ ನಾ ಮಾಡ್ತೇನೆ ಅಂತಕ್ಕಂಥ ಭರವಸೆ ನಿಮ್ಗೆ ಕೊಡ್ತಾ ನಾನು ಜಾಸ್ತಿ ಮಾಡಿದೆ. ಮತ್ತೊಮ್ಮೆ ಎಲ್ರಿಗೂ ಕೂಡ ತಾಯಂದ್ರಿಗೆ ಕೈ ಮುಗಿದು ತಮ್ಮೆಲ್ಲರ ಹಿರಿಯರ ಪಾದಕ್ಕೆ ನಮಸ್ಕಾರ.